ಶ್ರೀ ಕೋಪೇಶ್ವರ ದೇವಾಲಯವು ಮಹಾರಾಷ್ಟ್ರದ ಕೊಲ್ಲಾಪುರ ಜಿಲ್ಲೆಯ ಖಿದ್ರಾಪುರದಲ್ಲಿದೆ. ಇದು ಶಿವನಿಗೆ ಅರ್ಪಿತವಾದ ಹಿಂದೂ ದೇವಾಲಯವಾಗಿದೆ. ಈ ದೇವಾಲಯವು ಮಹಾರಾಷ್ಟ್ರದಲ್ಲಿದೆ. ಇದನ್ನು ಸಾಂಗ್ಲಿಯಿಂದ ಕೂಡ ಪ್ರವೇಶಿಸಬಹುದು. ಇದನ್ನು 12ನೇ ಶತಮಾನದಲ್ಲಿ ಶಿಲಾಹಾರ ರಾಜ ಗಂಡರಾದಿತ್ಯ, ಶಿಲಾಹಾರ ನಮ್ಮ ಹೆಮ್ಮೆಯ ಕನ್ನಡ ಸಾಮ್ರಾಜ್ಯ ರಾಷ್ಟ್ರಕೂಟರ ಸಾಮಂತರಾಗಿದ್ದರು. ಇದು ಸುಮಾರು 1109 ಮತ್ತು 1178 ನಡುವೆ ನಿರ್ಮಿಸಿದನು. ಇದು ಕೊಲ್ಲಾಪುರದ ಪೂರ್ವಕ್ಕೆ ಕೃಷ್ಣಾ ನದಿಯ ದಡದಲ್ಲಿ ಪ್ರಾಚೀನ ಮತ್ತು ಕಲಾತ್ಮಕವಾಗಿದೆ. ಶಿಲಾಹಾರರು ಜೈನ ರಾಜರಾಗಿದ್ದರೂ ಸಹ, ಅವರು ವಿವಿಧ ಹಿಂದೂ ದೇವಾಲಯಗಳನ್ನು ನಿರ್ಮಿಸಿದರು ಮತ್ತು ನವೀಕರಿಸಿದರು. ಹೀಗೆ ಎಲ್ಲಾ ಧರ್ಮಗಳ ಬಗ್ಗೆ ಅವರ ಗೌರವ ಮತ್ತು ಪ್ರೀತಿಯನ್ನು ಚಿತ್ರಿಸಿದ್ದಾರೆ. ಕೋಪೇಶ್ವರ ಎಂದರೆ ಕೋಪಗೊಂಡ ಶಿವ ಎಂದರ್ಥ. ಸ್ವರ್ಗಗೃಹದ ಒಳನೋಟ. ಇಡೀ ದೇವಾಲಯವನ್ನು ನಾಲ್ಕು ಭಾಗಗಳಾಗಿ ವಿಂಗಡಿಸಲಾಗಿದೆ: ಸ್ವರ್ಗಮಂಟಪ, ಸಭಾಮಂಟಪ, ಅಂತರಾಳ ಕಕ್ಷ ಮತ್ತು ಗರ್ಭಗೃಹ. ಸ್ವರ್ಗಮಂಟಪವು ತೆರೆದ ಮೇಲ್ಭಾಗವನ್ನು ಹೊಂದಿರುವ ಮುಖಮಂಟಪವನ್ನು ಹೊಂದಿದೆ. ಗರ್ಭಗುಡಿ ಶಂಕುವಿನಾಕಾರದದ್ದಾಗಿದೆ. ಹೊರಭಾಗದಲ್ಲಿ ದೇವತೆಗಳು ಮತ್ತು ಜಾತ್ಯತೀತ ವ್ಯಕ್ತಿಗಳ ಬೆರಗುಗೊಳಿಸುವ ಕೆತ್ತನೆಗಳಿವೆ. ಆನೆಯ ಪ್ರತಿಮೆಗಳು ದೇವಾಲಯದ ತಳದಲ್ಲಿ ತೂಕವನ್ನು ಉಳಿಸಿಕೊಳ್ಳುತ್ತವೆ. ಒಳಭಾಗದಲ್ಲಿ ನಾವು ಮೊದಲು ವಿಷ್ಣು, ಧೋಪೇಶ್ವರ ಮತ್ತು ಶಿವಲಿಂಗವನ್ನು ಉತ್ತರಕ್ಕೆ ನೋಡುತ್ತೇವೆ. ಆದರೆ ಪ್ರತ್ಯೇಕ ಮಂದಿರ ಹೊಂದಿರುವ ನಂದಿ ಇಲ್ಲ. ಪ್ರತ್ಯೇಕ ನಟ ಪೆಂಡಾಲ್ ಎಂದು ಕರೆಯಲ್ಪಡುವ ಸ್ವರ್ಗ ಮಂಟಪ, ಸಭಾಂಗಣ, ಹಳೆಯ ಕಂಬಗಳು, ದೇವರ ಕೆತ್ತನೆಗಳು ಮತ್ತು ವಿವಿಧ ಭಂಗಿಗಳಲ್ಲಿ ಪುರುಷ ಮತ್ತು ಸ್ತ್ರೀ ಕಲಾವಿದರು ಆಕರ್ಷಕವಾಗಿವೆ. ಛಾವಣಿಯು ಅರೆ ವೃತ್ತಾಕಾರವಾಗಿದ್ದು ಸಾಟಿಯಿಲ್ಲದ ಕೆತ್ತನೆಗಳನ್ನು ಹೊಂದಿದೆ. ಹೊರಭಾಗದಲ್ಲಿ ಸಂಪೂರ್ಣ ಶಿವಲೀಲಾಮೃತ ಕೆತ್ತಲಾಗಿದೆ. ಕೃಷ್ಣನ ದಂಡೆಯ ಮೇಲಿರುವ ಕೋಪೇಶ್ವರ ಪುರಾತನ ಮತ್ತು ಕಲಾತ್ಮಕ ದೇವಾಲಯವು ಪ್ರಾಚೀನ ಶಿಲ್ಪಕಲೆಗೆ ಉತ್ತಮ ಉದಾಹರಣೆಯಾಗಿದೆ. ಇದನ್ನು 11ರಿಂದ 12 ಶತಮಾನದಲ್ಲಿ ಶಿಲಾಹಾರ ನಿರ್ಮಿಸಿದನು. ಛಾವಣಿಯು ಅರೆ ವೃತ್ತಾಕಾರವಾಗಿದ್ದು ಸಾಟಿಯಿಲ್ಲದ ಕೆತ್ತನೆಗಳನ್ನು ಹೊಂದಿದೆ. ಒಳಗೆ ವಿಷ್ಣುವಿನ ಪ್ರತಿಮೆ, ಧೋಪೇಶ್ವರ ಮತ್ತು ಶಿವಲಿಂಗ, ಕೋಪೇಶ್ವರ ಉತ್ತರಕ್ಕೆ ಎದುರಾಗಿದೆ. ಪ್ರತ್ಯೇಕ ಮಂದಿರ ಹೊಂದಿರುವ ನಂದಿ ಇಲ್ಲ. ಪ್ರತ್ಯೇಕ ನಟ ಪೆಂಡಾಲ್, ಸಭಾಂಗಣ, ಹಳೆಯ ಕಂಬಗಳು, ದೇವರ ಕೆತ್ತನೆಗಳು ಮತ್ತು ವಿವಿಧ ಭಂಗಿಗಳಲ್ಲಿ ಪುರುಷ ಮಹಿಳಾ ಕಲಾವಿದರು ಆಕರ್ಷಕವಾಗಿವೆ. ವಿಷ್ಣುವಿನ ವಿಗ್ರಹವಿರುವ ಭಾರತದ ಏಕೈಕ ಶಿವ ದೇವಾಲಯ ಇದಾಗಿದೆ. ದಂತಕತೆ: ತನ್ನ ಕಿರಿಯ ಮಗಳು ಸತಿಯು ಶಿವನನ್ನು ಮದುವೆಯಾಗುವುದನ್ನು ಇಷ್ಟಪಡದ ದಕ್ಷನು ಯಜ್ಞವನ್ನು ನಡೆಸಿದನು. ಅದಕ್ಕೆ ಅವನು ದಂಪತಿಗಳನ್ನು ಆಹ್ವಾನಿಸಲಿಲ್ಲ ಎಂದು ನಂಬಲಾಗಿದೆ. ಸತಿಯು ತನ್ನ ತಂದೆಯನ್ನು ಎದುರಿಸಲು ಶಿವನ ನಂದಿಯ ಮೇಲೆ ತನ್ನ ತಂದೆಯ ಮನೆಗೆ ಭೇಟಿ ನೀಡಿದಳು.
ಯಜ್ಞದಲ್ಲಿ ಹಾಜರಿದ್ದ ಅತಿಥಿಗಳ ಮುಂದೆ ದಕ್ಷ ಅವಳನ್ನು ಅವಮಾನಿಸಿದ. ಹೆಚ್ಚಿನ ಅವಮಾನಗಳನ್ನು ಸಹಿಸಲಾಗದೆ ಸತಿಯು ಯಜ್ಞದ ಬೆಂಕಿಯಲ್ಲಿ ಹಾರಿ ಆತ್ಮಾಹುತಿ ಮಾಡಿಕೊಂಡಳು. ಇದನ್ನು ತಿಳಿದ ಶಿವನು ಕೋಪಗೊಂಡನು. ಅವನು ದಕ್ಷನ ತಲೆಯನ್ನು ಕಡಿದು ಶಿಕ್ಷಿಸಿದನು. ವಿಷ್ಣುವು ಶಿವನನ್ನು ಸಮಾಧಾನಪಡಿಸಿದನು. ನಂತರ ಅವನು ದಕ್ಷನ ತಲೆಯನ್ನು ಪುನಃಸ್ಥಾಪಿಸಿದನು, ಆದರೆ ಮೇಕೆಯ ತಲೆಯೊಂದಿಗೆ. ಕೋಪಗೊಂಡ ಶಿವನನ್ನು ಶಾಂತಗೊಳಿಸಲು ವಿಷ್ಣುವು ಈ ಸ್ಥಳಕ್ಕೆ ಕರೆತಂದನು. ಆದ್ದರಿಂದ ದೇವಾಲಯವು ಕೋಪೇಶ್ವರ, ಕೋಪ ದೇವರು ಎಂದು ಅದರ ಅಸಾಮಾನ್ಯ ಹೆಸರನ್ನು ಪಡೆದುಕೊಂಡಿದೆ. ವಿಷ್ಣುವು ಶಿವಲಿಂಗದ ಜೊತೆಗೆ ಲಿಂಗದ ರೂಪದಲ್ಲಿ ದೇವಾಲಯದಲ್ಲಿದೆ ಮತ್ತು ಸತಿಯು ತನ್ನ ಹೆತ್ತವರ ಮನೆಗೆ ಭೇಟಿ ನೀಡಿದಾಗ ನಂದಿಯ ಮೇಲೆ ಸವಾರಿ ಮಾಡಿದ ಕಾರಣ ಈ ದೇವಾಲಯದಲ್ಲಿ ನಂದಿಯು ಏಕೆ ಕಾಣಿಸುವುದಿಲ್ಲ ಎಂಬುದನ್ನು ಇದು ವಿವರಿಸುತ್ತದೆ. ಇತಿಹಾಸ. ಪ್ರಸ್ತುತ ದೇವಾಲಯವನ್ನು ಮಹಾರಾಷ್ಟ್ರ ಮೂಲದ ಶಿಲಾಹಾರ ರಾಜರು ನಿರ್ಮಿಸಿದರು. ಅವರು ರಾಷ್ಟ್ರಕೂಟರ ಸಾಮಂತರಾಗಿದ್ದರು. ದಂತಕಥೆಯ ಹೊರತಾಗಿ, ಈ ಹೆಸರು ಪಟ್ಟಣದ ಪ್ರಾಚೀನ ಹೆಸರಿನಿಂದ ಹುಟ್ಟಿಕೊಂಡಿರಬಹುದು, ಅದು ಕೊಪ್ಪಂ. ಪಟ್ಟಣವು ಎರಡು ಪ್ರಮುಖ ಯುದ್ಧಗಳಿಗೆ ಸಾಕ್ಷಿಯಾಯಿತು. ಮೊದಲನೆಯದು 1058ನಲ್ಲಿ ಚಾಲುಕ್ಯ ರಾಜ ಅಹವಮಲ್ಲ ಮತ್ತು ಚೋಳ ರಾಜ ರಾಜೇಂದ್ರ ನಡುವೆ ನಡೆಯಿತು. ಚೋಳ ರಾಜ ರಾಜಾದಿರಾಜನು ಯುದ್ಧದ ಸಮಯದಲ್ಲಿ ಕೊಲ್ಲಲ್ಪಟ್ಟನು ಮತ್ತು ಎರಡನೇ ರಾಜ ರಾಜೇಂದ್ರ ಚೋಳನ ಪಟ್ಟಾಭಿಷೇಕವು ಯುದ್ಧಭೂಮಿಯಲ್ಲಿಯೇ ನಡೆಯಿತು. ಎರಡನೇ ಯುದ್ಧವು ಶಿಲಾಹಾರ ರಾಜ ಭೋಜ್ ಎರಡನೇ ಮತ್ತು ದೇವಗಿರಿ ಯಾದವ್ ರಾಜ ಸಿಂಗನ್ ಎರಡನೇ ನಡುವೆ ನಡೆಯಿತು. ಈ ಸಮಯದಲ್ಲಿ ರಾಜ ಭೋಜ್ ಎರಡನೇ ಯಾದವರಿಂದ ಸೆರೆಹಿಡಿಯಲ್ಪಟ್ಟನು ಮತ್ತು ಪನ್ಹಾಲಾ ಕೋಟೆಯ ಮೇಲೆ ಸೆರೆಯಲ್ಲಿರಿಸಲ್ಪಟ್ಟನು. ಈ ಘಟನೆಯನ್ನು ದೇವಾಲಯದ ದಕ್ಷಿಣ ಪ್ರವೇಶದ್ವಾರದ ಬಳಿ 1213 ಶಾಸನದಲ್ಲಿ ದಾಖಲಿಸಲಾಗಿದೆ. ಈ ಯುದ್ಧವು ಶಿಲಾಹಾರಸ್ನ ಕೊಲ್ಲಾಪುರ ಶಾಖೆಯ ಆಳ್ವಿಕೆಯನ್ನು ಕೊನೆಗೊಳಿಸಿತು. ಈ ದೇವಾಲಯದ ಒಳ ಮತ್ತು ಹೊರಭಾಗದಲ್ಲಿ ಸುಮಾರು ಹತ್ತಾರು ಶಾಸನಗಳಿದ್ದು, ಅವುಗಳಲ್ಲಿ ಒಂದೆರಡು ಶಾಸನಗಳು ಮಾತ್ರ ಈಗ ಸುಸ್ಥಿತಿಯಲ್ಲಿವೆ. ಈ ಶಾಸನಗಳು ಕೆಲವು ರಾಜರ ಮತ್ತು ಅವರ ಅಧಿಕಾರಿಗಳ ಹೆಸರನ್ನು ಬಹಿರಂಗಪಡಿಸುತ್ತವೆ. ಒಂದನ್ನು ಹೊರತುಪಡಿಸಿ ಈ ಎಲ್ಲಾ ಶಾಸನಗಳು ಕನ್ನಡ ಭಾಷೆ ಮತ್ತು ಲಿಪಿಯಲ್ಲಿವೆ. ಸಂಸ್ಕೃತ ಭಾಷೆಯಲ್ಲಿರುವ ಏಕೈಕ ದೇವನಾಗರಿ ಶಾಸನವು ಸಿಂಘನ್ 2 ರದ್ದಾಗಿದೆ ಮತ್ತು ಇದು ದೇವಾಲಯದ ದಕ್ಷಿಣ ಪ್ರವೇಶದ್ವಾರದ ಬಳಿ ಹೊರಗಿನ ಗೋಡೆಯ ಮೇಲೆ ಇದೆ. ಸ್ವರ್ಗ ಮಂಟಪ. ನಾವು ಸ್ವರ್ಗ ಮಂಟಪವನ್ನು ಪ್ರವೇಶಿಸಿದಾಗ, ಅದು ವೃತ್ತಾಕಾರದ ತೆರೆಯುವಿಕೆಯೊಂದಿಗೆ ಆಕಾಶಕ್ಕೆ ತೆರೆದಿರುತ್ತದೆ. ಇದು ಕೈಯಿಂದ ಕೆತ್ತಿದ 48 ಕಂಬಗಳಿಂದ ಬೆಂಬಲಿತವಾಗಿದೆ. ಆಕಾಶವನ್ನು ನೋಡುವಾಗ ಮಂತ್ರಮುಗ್ಧರಾಗುತ್ತಾರೆ ಮತ್ತು ಸ್ವರ್ಗವನ್ನು ನೋಡಿದ ಅನುಭವವನ್ನು ಪಡೆಯುತ್ತಾರೆ. ಸ್ವರ್ಗ ಮಂಟಪದ ಹೆಸರನ್ನು ಸಮರ್ಥಿಸುತ್ತದೆ. ಸ್ವರ್ಗ ಮಂಟಪದ ಹೊರವಲಯದಲ್ಲಿ ಗಣೇಶ, ಕಾರ್ತಿಕೇಯ ಸ್ವಾಮಿ, ಕುಬೇರ, ಯಮರಾಜ, ಇಂದ್ರ ಮುಂತಾದ ಸುಂದರ ಕೆತ್ತನೆಗಳ ವಿಗ್ರಹಗಳು ಮತ್ತು ಅವುಗಳ ವಾಹಕ ಪ್ರಾಣಿಗಳಾದ ನವಿಲು, ಇಲಿ, ಆನೆ ಇತ್ಯಾದಿಗಳನ್ನು ನಾವು ನೋಡಬಹುದು. ನಾವು ಮಧ್ಯದಲ್ಲಿ ನಿಂತರೆ ಸ್ವರ್ಗ ಮಂಟಪದಲ್ಲಿ ನಾವು ಸಭಾ ಮಂಟಪದ ಪ್ರವೇಶದ್ವಾರದ ಎಡಭಾಗದ ಗೋಡೆಯ ಮೇಲೆ ಬ್ರಹ್ಮ ದೇವರ ವಿಗ್ರಹಗಳನ್ನು ನೋಡಬಹುದು. ಮಧ್ಯದಲ್ಲಿ ಗರ್ಭಗೃಹದಲ್ಲಿ ನೆಲೆಗೊಂಡಿರುವ ಶಿವ ಕೋಪೇಶ್ವರ ಶಿವಲಿಂಗವನ್ನು ನಾವು ನೋಡಬಹುದು ಮತ್ತು ಬಲಭಾಗದ ಗೋಡೆಯ ಕಡೆಗೆ ನಾವು ವಿಷ್ಣುವಿನ ಸುಂದರವಾಗಿ ಕೆತ್ತಿದ ವಿಗ್ರಹವನ್ನು ನೋಡಬಹುದು. ಆದ್ದರಿಂದ ಒಂದು ನೋಟದಲ್ಲಿ ನಾವು ತ್ರಿದೇವ, ಬ್ರಹ್ಮ ಮಹೇಶ್ ವಿಷ್ಣು ವನ್ನು ನೋಡಬಹುದು.
ದೇವಾಲಯದ ದಕ್ಷಿಣದ ಬಾಗಿಲಿನ ಪೂರ್ವಕ್ಕೆ ಜೋಡಿಸಲಾದ ಕಲ್ಲಿನ ಪೀಠವು ದೇವನಾಗರಿ ಲಿಪಿಯಲ್ಲಿ ಬರೆಯಲಾದ ಸಂಸ್ಕೃತದಲ್ಲಿ ಕೆತ್ತಲಾದ ಶಾಸನವನ್ನು ಹೊಂದಿದೆ. ಈ ದೇವಾಲಯವನ್ನು 1136 ರಲ್ಲಿ ಯಾದವ ರಾಜವಂಶದ ರಾಜ್ ಸಿಂಘದೇವ್ ನವೀಕರಿಸಿದ ಎಂದು ಉಲ್ಲೇಖಿಸುತ್ತದೆ. ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿಯಾಗುತ್ತಿರೋಣ.
Hold me close till I get up. Time is barely on our side. I don't wanna waste what's